Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಕಿರ್ಗಾಲ್ ಸಂತೆ. ಸೊ ನೋಡ್ಬೋದು, ಇವೆಲ್ಲ bandur ಕ್ರಾಸ್ ಮರಿಗಳು. ಪ್ಯೂರ್ bandur ಅಲ್ಲ, bandur ಕ್ರಾಸ್. ನೋಡೋದೆಲ್ಲ ಹೇಗೆ ಮೇವು ಮೇಯ್ತಿದಾವೆ ಅಂತ. ಸೊ ಇವೆಲ್ಲ ತುಂಬ ಹೆಲ್ದಿ ಆಗಿದ್ದಾವೆ ಇವು. ನೋಡ್ಬೋದು, ಇಲ್ಲಿ ಮಲ್ಕು ಕೂಡ ಆಗ್ತಿದೆ. ಸೊ ಈ ಥರ ಮಲ್ಕ ಹಾಕುವಂಥದ್ದು ಅಥವಾ ಮೇವು ಮೇಯುವಂಥದ್ದನ್ನ ತಗೋದ್ರೆ 99% ಏನು ಡ್ಯಾಮೇಜ್ ಆಗಲ್ಲ. ಸೊ ಅದೇ ಈಗ ಸಪ್ಪಗೆ ನಿಂತಿರ್ತಾವೆ ಒಂದೊಂದು, ಏನು ಹುಲ್ ತಿಂದೆ ಮಲ್ಕ ಹಾಕ್ದೆ, ಸೊ ಆ ಥರದವು ತಗೋದಾಗ ಅವು ಸಾಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ಥರದ್ದು ನೋಡಿ ತಗೋಗ್ಬೇಕು. ಸೊ ಇವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಇರುವಂಥ ವಿಡಿಯೋ ಇನ್ನೊಂದಿದೆ. ಸೊ ಅದು ಕೂಡ ವಿಡಿಯೋ ಕೊನೆಯಲ್ಲಿ ಡಿಸ್ಪ್ಲೇ ಆಗುತ್ತೆ, ಅದನ್ನು ನೋಡಿ. ಅದರಲ್ಲೂ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಮರಿಗಳ ಪ್ರೈಸು 8,000ದಿಂದ 13,000ದವರೆಗೂ ಇರುತ್ತೆ. ಸೊ ಅಂದರೆ ಈಗ ಸಣ್ಣ ಮರಿ ಆದರೆ ಒಂದು 8,000 ಸಿಗುತ್ತೆ. ಸೊ ಅದೇ ಅಲ್ಲಿ ಹಿಂದೆಗಡೆ ಒಂದು ದೊಡ್ಡ ಮರಿ ಕಾಣ್ತಿದೆ, ಅವರು ಈಗ ಮುಟ್ಟಿದ್ರಲ್ಲ ಆ ಮರಿ ಆದರೆ ಒಂದು 12-13 ಸಾವಿರದವರೆಗೂ ಆಗುತ್ತೆ. ಸೊ ಹಾಗೆ ಅವ್ರ ಹತ್ರ ಈ ಟಗರುಗಳು ಕೂಡ ಸಿಗ್ತವೆ, ನೋಡ್ಬೋದು. ಇವೆಲ್ಲ ಪೇರ್ ಟಗರು, ಹಾಗೆ ಒಂದು ಸಿಂಗಲ್ ದೊಡ್ಡ ಟಗರಿದೆ. ಒಳ್ಳೆ ತಾಳಿರುವಂಥ ಮರಿಗಳು ಕೊಡ್ತಾರೆ, ನೋಡ್ಬೋದು. ಇವೆರಡು ಗಂಡು ಮರಿ, ಇವು ಫಸ್ಟ್ ಇರೋವು. ಈ ಮಿಡಲಲ್ಲಿ ನಿಂತಿರುವಂಥದ್ದು ಕೂಡ ಗಂಡು ಮರಿನೇ, ಇದು ಹೆಣ್ಣು ಮರಿ ಇದು. ಸೊ ಇದು ದೊಡ್ಡ ಟಗರಿದು. ಸೊ ಯಾರಾದರೂ ಮಟನ್ ಪರ್ಪಸ್ಗೆ ಬೇಕು ಅನ್ನೋರು ಈ ಟಗರು ತಗೊಳ್ಬೋದು. ಸೊ ಇವು ನೋಡ್ಬೋದು, ಇವು ಪ್ಯೂರ್ bandur. ಸೊ ಈಗ ಅವ್ರದ್ದು ಕಾಲು ಎಲ್ಲ ತೋರಿಸ್ತೀನಿ ನೋಡಿ ಬೇಕಿದ್ರೆ, ಪ್ಯೂರ್ bandur ಇವು. ಸೊ ಹಾಗೆ ಯಾರಾದರೂ ನಾಟಿ ಟಗರುಗಳಿಗೇನಾದರೂ, ನಾಟಿ ಕುರಿಗಳಿಗೆ ಟಗರು ಬೇಕು ಕ್ರಾಸ್ಗೆ ಅನ್ನೋರು ಈ ಟಗರು ನೋಡ್ಬೋದು, ತುಂಬ ಲೆಂತ್ ಇದೆ. ಸೊ ಈ ಟಗರುನ ನಾಟಿ ಕುರಿಗಳಿಗೆ ಬಿಟ್ರೆ ಒಳ್ಳೆ ಜಾತಿ ಮರಿಗಳು ಬಿಡ್ತವೆ. ಸೊ ನೋಡ್ಬೋದು, ತುಂಬ ಲೆಂತ್ ಇದೆ, ಒಳ್ಳೆ ಸೈಜ್ ಇರುವಂಥ ಟಗರು. ಯಾರಾದರೂ ಬೇಕು ಅನ್ನೋರು ತಗೊಳ್ಬೋದು. ಸೊ ನೋಡ್ಬೋದು ಟಗರು ಎಷ್ಟು ಲೆಂತ್ ಇದೆ ಅಂತ. ತುಂಬ ಒಳ್ಳೆ ಜಾತಿ ಟಗರು, ಬಟ್ bandur ಕ್ರಾಸ್ ಕೂಡ ಇದುವೆ. ಅಂದರೆ ಒಂದು 70% bandur ಬರುತ್ತೆ, 30% ನಾಟಿ ಮಿಕ್ಸ್ ಆಗಿದೆ ಅಷ್ಟೇ. ನೋಡ್ಬೋದು, ಸೈಜು ಕೂಡ ತುಂಬ ಒಳ್ಳೆ ಸೈಜ್ ಇರುವಂಥದ್ದು.
ಸೊ ನೋಡ್ಬೋದು ಎಷ್ಟು ಚೆನ್ನಾಗೆಲ್ಲ ಹುಲ್ಲು ಮೇಯ್ತಿದಾವೆ ಅಂತ. ಈ ಥರ ಹುಲ್ಲು ಮೇಯುವಂಥವನ್ನ ನೀವು ತಗೋಗ್ಬೇಕು, ಯಾಕೆಂದರೆ ಹಾಲು ಕೊಡೋಕ್ಕಾಗಲ್ಲ. ಹಾಲು ಕೊಡ್ತಾ ಹೋದರೆ ಅದು ಖರ್ಚು ಜಾಸ್ತಿ ಆಗುತ್ತೆ. ಸೊ ಅದೇ ಈ ಥರ ಹುಲ್ಲು ತಿನ್ನುವಂಥವು ತಗೋದ್ರೆ ಹುಲ್ಲು ಮೇವು ಕೊಟ್ರೆ ಅದು ತಿನ್ಕೊಂಡು ಚೆನ್ನಾಗಿ ದಪ್ಪ ಆಗ್ತವೆ. ಸೊ ಹಾಗಾಗಿ ಈ ಥರ ಹುಲ್ಲು ಮೇಯುವಂಥವನ್ನ ತಗೊಳ್ಬೇಕು.
ಲಾಭ ಮಾಡಿದ್ರೆ ಕುರಿ ಮರಿ ಕೊಡಲ್ಲ. ಮಕ್ಕಳು ಬಿಡು ತೊಳ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಬರ್ಲಿಲ್ಲ. ಬಾಯಿ ಕೊಡ್ತೀನಿ ಕೊಡು, 5,000 ಕೊಡು, 4 ಬರ್ತವೆ ಆ ದುಡ್ಡು.
ನೋಡಿದ್ರೆ ಇವು ಕೂಡ bandur ಕ್ರಾಸ್ ಇವು. ಸೊ ಬನ್ನೂರು ಕುರಿಮರಿ ಅಂತ ಯಾವ ಬ್ರೀಡು ಇಲ್ಲ, bandur ಕ್ರಾಸು ಮತ್ತು ಪ್ಯೂರ್ bandur ಎರಡೇ ಬ್ರೀಡ್ ಇರೋದು. ಸೊ ಬೇರೆ ಕುರಿ ಬ್ರೀಡ್ ಇದ್ದಾವೆ, ಇವ್ತರಲ್ಲಿ bandur ಕ್ರಾಸು ಮತ್ತು bandur ಇವೆರಡೇ ಬ್ರೀಡು. ಸೊ ಇವೆಲ್ಲ bandur ಕ್ರಾಸ್ ಇವು. ಸೊ ಇವೆಲ್ಲ ಒಂದು 8, 9, 9,000ದಿಂದ 14, 15 ಸಾವಿರ ರೇಂಜ್ ಅಷ್ಟೇ. ಸೊ ಹಾಗೆ ಇವು ನೋಡ್ಬೋದು, ಇವು bandur ಕ್ರಾಸು ಅಂದರೆ ಒಂದು 50-50%. ಸೊ ನೋಡ್ಬೋದು ಫೇಸ್ ಎಲ್ಲ bandur ಟಗರ್ ಥರ ಬಂದಿದೆ, ಬಟ್ ಕಾಲು ಎಲ್ಲ ನಾಟಿ ಟಗರ್ ನಾಟಿ ಕುರಿಗಳ ಥರ ಇದೆ. ಸೊ ಇವು 50-50% ಇವು. ಸೊ ಇವು ಕೂಡ ಇವ್ರದ್ದೇನೆ. ಸೊ ಯಾರಾದರೂ ಬೇಕು ಅನ್ನೋರು ಇವು ಕಾಂಟ್ಯಾಕ್ಟ್ ಮಾಡಿ ತಗೊಳ್ಬೋದು. ಸೊ ಹಾಗೆ ಪ್ಯೂರ್ bandur ಟಗರುಗಳು ಬೇಕು ಅಂದ್ರೂ ಕೂಡ ನಮ್ಮ ಚಾನಲ್ ಆಲ್ರೆಡಿ ವೀಡಿಯೋಗಳಿದೆ. ಸೊ ಆ ವೀಡಿಯೋಗಳು ನೋಡಿದ್ರೆ ನಿಮಗೆ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸು, ಅಡ್ರೆಸ್ ಎಲ್ಲ ಸಿಗುತ್ತೆ. ಯಾರಿಗಾದರೂ ನಾಟಿ ಟಗರುಗಳು ಬೇಕು ಅಂದ್ರೂ ಕೂಡ ಇವ್ರ ಹತ್ರ ಕೇಳಿ ಕೊಡಿಸ್ತಾರೆ. ಬಟ್ ಇವ್ರ ಹತ್ರ ನಾಟಿ ಟಗರು ಸಿಗಲ್ಲ.
ಸೊ ಯಾರಿಗಾದರೂ ನಿಮಗೆ bandur ಮರಿಗಳು ಬೇಕು, ಒಂದು 4 ತಿಂಗಳಿಂದ 5 ತಿಂಗಳು ಏಜ್ ಇರುವಂಥದ್ದು ಗಂಡು ಮರಿ ಮತ್ತು ಹೆಣ್ಮರಿ ಬೇಕು ಅನ್ನೋರು ನನ್ನ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಕಾಂಟ್ಯಾಕ್ಟ್ ಮಾಡಿ. 4 ತಿಂಗಳಿಂದ 5 ತಿಂಗಳು ಏಜ್ ಇರುವಂಥ ಮರಿಗಳಿದ್ದಾವೆ. bandur ಗಂಡು ಮರಿಗಳು ಒಂದು 3 ಇದ್ದಾವೆ, ಹೆಣ್ಮರಿ ಒಂದು 2 ಇದ್ದಾವೆ, ಇನ್ನೊಂದು ಹೆಣ್ಮರಿ ಒಂದು 3 ತಿಂಗಳು ಮರಿ. ಯಾರಾದರೂ ಬೇಕು ಅನ್ನೋರು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಮರಿಗಳಿರೋ ಪ್ಲೇಸ್ ಯಾವುದು ಅಂದರೆ ಮಂಡ್ಯ. ಸೊ ಆಲ್ರೆಡಿ ಮೇವು ಮೇಯ್ತಿದ್ದಾವೆ ಅವು. ನೋಡ್ಬೋದು, ಇವು ಕೂಡ ನೋಡ್ಬೋದು ಹೇಗೆ ಮೆಲ್ಕು ಆಗ್ತಿದ್ದಾವೆ ಅಂತ. ಇದನ್ನೆಲ್ಲ ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ ತಗೊಳ್ಳೋರ್ಗೆ ಲಾಸ್ ಆಗಬಾರ್ದು. ಏಕೆಂದರೆ ತಗೊಳ್ಳೋರು ಖುಷಿಯಿಂದ ತಗೊಳ್ಬೇಕು, ಮಾರೋರು ಖುಷಿಯಿಂದ ಮಾರಬೇಕು. ಸೊ ಅದಕ್ಕೇ ಈ ಥರ ಮೆಲ್ಕು ಹಾಕೋದು ಯಾವ್ಯಾವುದು ಏನು ನೋಡಿ ತಗೊಳ್ಬೇಕು ಅಂತ ತೋರಿಸ್ಕೊಡ್ತಿದ್ದೀನಿ. ಸೊ ಈ ಥರ ಮೆಲ್ಕು ಹಾಕೋದೆಲ್ಲ ನೋಡಿ ತಗೊಳ್ಬೇಕು. ನೋಡೋದು ಈ ಮರಿ ಇಲ್ಲೇ ಹುಲ್ಲು ಕೂಡ ತಿಂತಾ ಇದೆ. ಹಾಗೆ ಲೈವ್ ವೀಡಿಯೋಗಳಲ್ಲಿ ಸಂತೆದು ಕಂಪ್ಲೀಟ್ ವೀಡಿಯೋ ಇರುತ್ತೆ. ಸೊ ಅವು ಕೂಡ ನೋಡಿ. ಹಾಗೆ ಯಾರು ನಿಮ್ಮ ಫ್ರೆಂಡ್ಸ್ಗೆ ಟಗರುಗಳು ಅಥವಾ ಮರಿಗಳು ಬೇಕು ಅನ್ನೋರಿಗೆ ನಮ್ಮ ಚಾನಲ್ ಇರೋ ವೀಡಿಯೋಗಳನ್ನ ಶೇರ್ ಮಾಡಿ. ಹಾಗೆ ಯಾರಾದರೂ ಮರಿಗಳು ಮಾರಬೇಕು, ವೀಡಿಯೋ ಮಾಡಿಸ್ಬೇಕು ಅನ್ನೋರು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ, ವೀಡಿಯೋ ಅಪ್ಲೋಡ್ ಮಾಡ್ತೀವಿ.